ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಬಂದಿರೋದು ಒಂದು ಐತಿಹಾಸಿಕ ತಾಣ ಮತ್ತು ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಹಿಂದೂ ದೇವಾಲಯ ಇರುವಂಥ ಒಂದು ಪ್ರದೇಶ. ಇದು ತಮಿಳುನಾಡಿನಲ್ಲಿ ಬರುವಂತಹ ತಿರುಚಿ ಎಂಬ ಒಂದು ಊರಲ್ಲಿ ಬರುತ್ತೆ. ಇಲ್ಲಿ ಕನ್ಫ್ಯೂಷನ್ ಏನಪ್ಪ ಅಂತಂದರೆ, ದೇವಸ್ಥಾನದಲ್ಲಿ ಊರಿದೆಯಾ ಇಲ್ಲ ಊರಲ್ಲಿ ದೇವಸ್ಥಾನ ಇದೆಯಾ ಅಂತ ಒಂದು ಕನ್ಫ್ಯೂಷನ್ ಬರುತ್ತೆ. ಅದಕ್ಕಿಂತ ಮುಂಚೆ ಈ ದೇವಸ್ಥಾನದ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಇದು ತಿರುಚಿ ಅನ್ನೋ ಒಂದು ಊರಲ್ಲಿ ಬರುತ್ತೆ. ಇದರ ಹೆಸರೇ ಭೂಲೋಕದ ವೈಕುಂಠ ಅಂತಲೇ ಕರೀತಾರೆ Srirangam ಅನ್ನೋ ಒಂದು ದೇವಸ್ಥಾನವನ್ನು. ಇಲ್ಲಿ ಮಹಾವಿಷ್ಣು ಅವರು ಇರ್ತಾರೆ. ಸೊ ಈ ಒಂದು ದೇವಸ್ಥಾನದ ಇತಿಹಾಸಕ್ಕೆ ಬಂದರೆ ನಮ್ಮ ಕರ್ನಾಟಕದ ವಿಜಯನಗರ ಸಾಮ್ರಾಜ್ಯದ ಅರಸರ ಪಾಲು ಕೂಡ ತುಂಬ ಇದೆ. ಇದರಲ್ಲಿ ಬಹು ವಿಸ್ತಾರವಾಗಿ ಸುಮಾರು 150 ಕಿಲೋಮೀಟರ್ ಚದರದಲ್ಲಿ ಇದು ಕಟ್ಟಲಾಗಿದೆ. ಇನ್ನು ನೋಡ್ತಾ ಇರೋದು ಗೋಪುರ. ಸೊ ಇಂಥವು ಹಲವಾರು ಗೋಪುರಗಳಿದೆ. ಸೊ ನಾವು ಶಾರ್ಟ್ಕಟ್ಟಲ್ಲಿ ಹೋದ್ವಿ, ಸ್ವಲ್ಪ ಬೇಗನೆ ಹೋಗ್ಬಿಟ್ಟು ಒಳಗಡೆ. ಸೊ ಹಾಗಾಗಿ ಎಲ್ಲ ತೋರ್ಸೋಕ್ಕಾಗಲಿಲ್ಲ. ಈ ಒಂದು ಗೋಪುರಕ್ಕೆ ಮತ್ತು ಇಲ್ಲಿನ ಕಟ್ಟಡಗಳಿಗೆ ಸುಮಾರು ಅಂದರೆ 100ರಿಂದ 250 ವರ್ಷಗಳ ಇತಿಹಾಸ ಇದೆ. ಮತ್ತು ದೇವಸ್ಥಾನದಲ್ಲಿ ಎಂಟ್ರಿ ಆದ ತಕ್ಷಣ ಒಂದು ಆ ವೈಬ್ ಇದೆಯಲ್ಲ, ಸೊ ಎಕ್ಸ್ಟ್ರಾರ್ಡಿನರಿ ವೈಬ್ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ವಾತಾವರಣ ಯಾವ ಥರ ಇದೆ, ಇಲ್ಲಿನ ಶಿಲೆ ಕೆತ್ತನೆಗಳು ಮತ್ತು ಕಲ್ಲಿನ ರೂಪದಲ್ಲಿ ಮಾಡಿರುವಂಥ ಒಂದು ಶಿಲಾಫಲಕಗಳು ಮತ್ತು ಸ್ತಂಭಗಳು. ಇಡೀ ದೇವಸ್ಥಾನವನ್ನು ಸ್ತಂಭಗಳ ಆಧಾರದ ಮೇಲೆ ಕಟ್ಟಿದ್ದಾರೆ. ನೀವು ನೋಡ್ಬೋದು, ಇದು ಎಂಟ್ರೆನ್ಸ್ ಆದ ನಂತರ ಒಳಗಡೆ ಹೋಗುವಂಥದ್ದು. ಇಲ್ಲಿ ನಮಗೆ ದರ್ಶನ ಅನ್ನೋದು ಎರಡು ಟೈಪ್ ಇರುತ್ತೆ. ಒಂದು ಫ್ರೀ ದರ್ಶನ ಇರುತ್ತೆ, ಅಂದರೆ ಉಚಿತ ದರ್ಶನ. ಇನ್ನೊಂದು ನಾವು ಪೇ ಮಾಡಿ ದರ್ಶನ ಪಡ್ಕೊಳ್ಳೋದು. ಸೊ ನಾವು ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡ್ತಾರೆ ಅಂತೇಳಿ ಪೇ ಮಾಡಿ VIP ದರ್ಶನದಲ್ಲಿ ಹೋದ್ವಿ. ಸೊ ಇಲ್ಲಿ ಮೊಬೈಲ್ ಅಲೋ ಇದೆ, ಬಟ್ ಆದರೆ ಗರ್ಭಗುಡಿಗೆ ಅಲೋ ಇಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಶಿಲಾ ಕೆತ್ತನೆಗಳು ಯಾವ ಥರ ಇದೆ, ಆ ಒಂದು ದೇವಸ್ಥಾನದ ಒಳಗಡೆ ಯಾವ ಥರ ಕೆತ್ತನೆಗಳು ಮತ್ತು ಸ್ತಂಭಗಳಿಂದ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಒಂದು ದೇವಸ್ಥಾನ 150 ಚದರ ಕಿಲೋಮೀಟರಲ್ಲಿ ವಿಸ್ತಾರಗೊಂಡು ಸೊ ಇಡೀ ಒಂದು ತಿರುಚಿ ಅನ್ನೋ ಗ್ರಾಮವನ್ನೇ ಒಳಗೊಂಡಿದೆ. ನಾವು ನೋಡ್ಬೋದು ಈ ಒಂದು ಕ್ಯೂನಲ್ಲಿ VIP ಕ್ಯೂನಲ್ಲಿ ಹೋದರೂ ಕೂಡ ರಶ್ ಇತ್ತು, ಬಟ್ ದರ್ಶನ ಬೇಗನೆ ಆಯಿತು. ಸೊ ಫ್ರೀಯಾಗಿ ಬಂದರೂ ಕೂಡ ಬೇಗನೆ ಆಗುತ್ತೆ. ಇಲ್ಲಂತೂ Srirangam ಅನ್ನೋ ಒಂದು ದೇವಸ್ಥಾನದಲ್ಲಿ ದರ್ಶನ ಅಷ್ಟೊಂದು ಸುಲಭವಾಗಿ ಆಗಲ್ಲ ಅಂತಾರೆ. ಯಾಕಂತಂದರೆ ಅಷ್ಟೊಂದು ದೊಡ್ಡ ಕ್ಯೂ ಇರುತ್ತೆ ಅಲ್ಲಿ, ಅಷ್ಟು ರಶ್ ಇರುತ್ತೆ. ಸೊ ನಮಗೂ ಕೂಡ ಇದು ನಾನು ಬಂದಿರೋದು ಇದು ಮೂರನೇ ಸರಿ. ದರ್ಶನ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಆಚೆ ಬಂದೆ. ಒಳಗಡೆ ಫೋನೆಲ್ಲ ಇರಲಿಲ್ಲ, ಸೊ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಚೆ ಬಂದ ತಕ್ಷಣ ನನಗೊಂಥರ ಈ ಕಾಲದಲ್ಲಿ ಕೂಡ ಇಂಥ ದೇವಸ್ಥಾನಗಳಿರ್ತಾವ, ಈ ಒಂದು ಅಷ್ಟೊಂದು ಸೂಕ್ಷ್ಮ ಶಿಲಾಫಲಕಗಳಾಗಿರ್ಬೋದು, ಕೆತ್ತನೆಗಳಾಗಿರ್ಬೋದು, ನಿಜವಾಗ್ಲೂ ಮೈನ ಗೂಸ್ ಬಂಪ್ಸ್ ಬರೋ ಥರ ಒಂದು ಶಿಲಾ ಕೆತ್ತನೆಗಳಿದೆ. ನೀವೆಲ್ಲ ಅದನ್ನು ನೋಡ್ಬೋದು, ವಿಸಿಟ್ ಮಾಡ್ಬೋದು. ಇಲ್ಲಿಗೆ ಯಾವ ಥರ ಹೋಗೋದಪ್ಪ ಅಂತಂದರೆ ನಾವು ಟ್ರೈನಲ್ಲಿ ಹೋಗ್ಬೋದು, ಬೈಕ್ ರೈಡ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಬಸ್ಸಲ್ಲಿ ಹೋಗ್ಬೋದು. ಸೊ ಆ ಥರ ಒಂದು ಫೆಸಿಲಿಟೀಸ್ ಕೂಡ ಇದೆ.
ನೋಡಿದ್ರೆ ಎಲ್ಲಿ ನೋಡಿದ್ರು ದೇವಸ್ಥಾನದ ಮಂಟಪಗಳು ಕಾಣಿಸುತ್ತೆ ನಮಗೆ. ತುಂಬ ವಿಸ್ತಾರವಾದ ಕಲ್ಯಾಣ ಮಂಟಪಗಳಿದೆ, ವಿಶ್ರಾಂತಿ ಮಂಟಪಗಳಿದೆ. ಅದರ ಜೊತೆಗೆ ಶಿಲ್ಪಕಲೆ ಅನ್ನೋದು ಹುಟ್ಟಾಕ್ಲಿಕ್ಕೆ ಒಂದು ದೊಡ್ಡ ದೇವಸ್ಥಾನ ಇದು ಹೆಸರು ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಈ ಒಂದು Srirangam ಭೂಲೋಕದ ವೈಕುಂಠ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಈ ದೇವಸ್ಥಾನದ ಒಳಗಡೆ ಆ ಒಂದು ಹಲ್ಲಿನ ಅಂತ ನೋಡ್ಬೋದು. ಅಲ್ಲೇ ವ್ಯಾಪಾರ ಮಾಡ್ತಾ ಇರ್ತಾರೆ, ಮನೆಗಳಿರ್ತವೆ, ಎಲ್ಲನೂ ಅಲ್ಲೇ ಇರುತ್ತೆ. ಸೊ ಅದಕ್ಕೆ Srirangam ಅನ್ನೋ ಒಂದು ಈ ಒಂದು ದೇವಾಲಯವನ್ನು ಭೂಲೋಕದ ವೈಕುಂಠ ಅಂತ ಕರೀತಾರೆ. ಇಲ್ಲಿ ಸಿಗುವಂಥ ಒಂದು ಪುಳಿಯೋಗರೆ ಪ್ರಸಾದ ತುಂಬ ತುಂಬ ಫೇಮಸ್. ಇಲ್ಲಿ 10 ರೂಪಾಯಿ ಕೊಟ್ಟರೆ ಈ ಥರ ಒಂದು ಕೊಡ್ತಾರೆ. ಸೊ ಈಗ ಚೇಂಜ್ ಆಗಿದೆ, 20 ರೂಪಾಯಿ ಆಗಿದೆ. ಬಟ್ ಟೇಸ್ಟ್ ಅಂತೂ ಎಕ್ಸ್ಟ್ರಾರ್ಡಿನರಿ ಇರುತ್ತೆ. ಇದರಲ್ಲಿ ಎಣ್ಣೆ ಇರಲ್ಲ, ಈರುಳ್ಳಿ ಇರಲ್ಲ. ಸೊ ಆ ಥರದ್ದು ಇತ್ತು. ಸೊ ನಮ್ಮ ಫ್ರೆಂಡ್ಸ್ ಕೂಡ ಡಿಫ್ರೆಂಟ್ ಟೈಪ್ಸ್ ಆಫ್ ಪುಳಿಯೋಗರೆ ಮತ್ತು ಜೊತೆಗೆ ವಡೆ ತಗೊಂಡ್ವಿ. ತುಂಬ ಟೇಸ್ಟ್ ಅಂತೂ.
ಗೈಸ್, ಫೈನಲಿ Srirangamನಲ್ಲಿ ದರ್ಶನ ಪಡ್ಕೊಂಡು ಪ್ರಸಾದನ ತಿಂದು ಆಚೆ ಬಂದ್ವಿ. ಸೊ ಇಲ್ಲಿ ದೇವಸ್ಥಾನ ತುಂಬ ಹಳೆ ಕಾಲದಿರೋದ್ರಿಂದ ತುಂಬ ಎಲ್ಲ ಕೂಡ ಕಲ್ಲಿಂದಾನೇ ಕಟ್ಟಿದ್ದಾರೆ. ಸೊ ಇನ್ನೊಂದೇನಪ್ಪ ಅಂತಂದರೆ ತಮಿಳುನಾಡಲ್ಲಿ ಹಲವಾರು ದೇವಸ್ಥಾನಗಳು ಇದೇ ರೀತಿ ಇದೆ, ಬೃಹದಾಕಾರದಂಥ ದೇವಸ್ಥಾನಗಳಿದೆ. ಇಲ್ಲಿನ ಆಗಿನ ಕಾಲದಲ್ಲಿ ರಾಜರೇನಿದ್ದಾರೆ, ಸೊ ಅವರು ಈ ಥರ ದೇವಸ್ಥಾನಗಳನ್ನು ಕಟ್ಟಿ ಇಂದಿಗೂ ಅದನ್ನು ಇಟ್ಟಿದ್ದಾರೆ ಅಂತಂದರೆ ತುಂಬ ನಂಬಲಿಕ್ಕೆ ಒಂದು ಅಸಾಧ್ಯದ ಮಾತು. ಬಟ್ ಆದರೂ ಕೂಡ ಇಷ್ಟೊಂದಷ್ಟು ದೊಡ್ಡ ದೊಡ್ಡ ಕಟ್ಟಡ ಹೇಗಿದೆ ಅಂತಂದರೆ ಎಲ್ಲ ಕಲ್ಲಿಂದನೇ ಮಾಡಿರುವಂಥದ್ದು. ನೋಡಿ, ಗೋಪುರಗಳಾಗಿರ್ಬೋದು, ಈ ಥರ ಎಲ್ಲ ಕೂಡ ಇಲ್ಲಿ.
ದರ್ಶನ ಪಡ್ಕೊಂಡು ಆಚೆ ಬರ್ತಿದ್ರೆ ಆಚೆ ಹೋಗ್ತೀವಿ ಅನ್ನೋ ಫೀಲ್ ಬರಲ್ಲ, ಒಳಗಡೆ ಹೋಗ್ತಿದ್ದೀವಿ ಅನ್ನೋ ಫೀಲ್ ಬರುತ್ತೆ. ಆ ಥರ ಈ ಒಂದು ದೇವಸ್ಥಾನ ರೂಪುಗೊಂಡಿದೆ. ಸೊ ನೀವೆಲ್ಲ ಕೂಡ ಯಾರೆಲ್ಲ ಇನ್ನೂ ವಿಸಿಟ್ ಮಾಡಿಲ್ಲ, ಒಂದ್ಸರಿ ವಿಸಿಟ್ ಮಾಡಿ, ಅಲ್ಲಿನ ವಾತಾವರಣ ಎಂಜಾಯ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.